ಹಲೋ ಫ್ರೆಂಡ್ಸ್, ನೀವು ಯಾವತ್ತಾದ್ರೂ ಗಮನಿಸಿದ್ರ ಕಾಫಿ ಕುಡಿದಾಗ ಅಥವಾ ಟೀ ಕುಡಿದಾಗ ಅಥವಾ ಯಾವುದಾದ್ರೂ ಜ್ಯೂಸ್ ಕುಡಿದಾಗ ಒಂಥರ ಮೈಂಡು ಫ್ರೆಶ್ನೆಸ್ ಥರ ಫೀಲ್ ಆಗುತ್ತೆ. ಅದು ಯಾಕಾಗುತ್ತೆ ಅಂತ ಇವಾಗ ಒಂದು ವಿಡಿಯೋದಲ್ಲಿ ತಿಳಿಸಲಾಗುತ್ತೆ. ಕಾಫಿ ಕುಡಿದಾಗ ನಮಗೆ ಮೈಂಡ್ ಚುರುಕಾದಂತೆ ಹೇಗಾಗುತ್ತೆ ಅಂತ ತಿಳ್ಕೊಳ್ಳೋದಕ್ಕಿಂತ ಮುಂಚೆ ಡಲ್ನೆಸ್ ಅಥವಾ ಒಂಥರ ಲೇಜಿನೆಸ್ ಅದು ಮೈಂಡಿಗೆ ಯಾವ ಥರ ಬರುತ್ತೆ ಅಂತಕ್ಕಂಥದ್ದನ್ನು ಒಂದು ಈ ಫಸ್ಟಿಗೆ ಮೊದಲಿಗೆ ತಿಳ್ಕೊಳ್ಳೋಣ. ಡಲ್ನೆಸ್ ಹೇಗೆ ಬರುತ್ತೆ ಅಂತಂದರೆ, ನಮ್ಮ ದೇಹ ದಣಿದಾಗ ಅಥವಾ ಒಂಥರ ಅದಕ್ಕೆ ವಿಶ್ರಾಂತಿ ಬೇಕು ಅನಿಸಿದಾಗ, ಎನರ್ಜಿ ಬೇಕು ಅನಿಸಿದಾಗ ATP ಅಂತಕ್ಕಂಥ ಒಂದು ಕಣಗಳು ಬಿಡುಗಡೆ ಆಗ್ತವೆ. ATP ಕಣಗಳಿಂದ ನಮ್ಮ ದೇಹಕ್ಕೆ ಎನರ್ಜಿ ಬರುತ್ತೆ. ಹಾಗಾಗಿ ATP ಕಣಗಳು ಬ್ರೇಕ್ ಆದಾಗ ನಮಗೆ ಎನರ್ಜಿ ಅಂತ ಕೆಮಿಕಲ್ಸ್ಗಳು ಅದರೊಳಗಿಂದ ನಮ್ಮ ದೇಹಕ್ಕೆ ಬರ್ತವೆ. ATP ಕಣಗಳು ಬ್ರೇಕ್ ಆದಾಗ, ಆ ಬ್ರೇಕ್ ಆದಂಥ ಸಮಯದಲ್ಲಿ ಎನರ್ಜಿ ಕಣಗಳು ಬಿಡುಗಡೆ ಆಗೋದ್ರ ಜೊತೆಗೆ ನಿದ್ದೆ ತರಿಸ್ತಕ್ಕಂಥ ಅಡೆನೋಸಿನ್ ಎಂಬಂಥ ಕಣಗಳು ಕೂಡ ಬಿಡುಗಡೆ ಆಗ್ತವೆ. ಈ ಅಡೆನೋಸಿನ್ ಕಣಗಳು ಬಿಡುಗಡೆ ಆದಂಥ ಸಮಯದಲ್ಲಿ ನಮ್ಮ ಮೆದುಳಿನ ನ್ಯೂರಾನ್ಗಳಲ್ಲಿ ಈ ಕಣಗಳನ್ನು ರಿಸೀವ್ ಮಾಡಿ ಈ ಕಣಗಳ ಆಕಾರಕ್ಕೆ ತಕ್ಕಂತೆ ಹೊಂದಿಕೊಳ್ಳುವಂಥ ರಿಸಿಪ್ಟರ್ಗಳು ನಮ್ಮ ಮೆದುಳಿನ ನ್ಯೂರಾನ್ಗಳಲ್ಲಿ ಇರ್ತವೆ. ಆಗ ಈ ಅಡೆನೋಸಿನ್ ಕಣಗಳು ಆ ಒಂದು ರಿಸಿಪ್ಟರ್ಗಳಲ್ಲಿ ಹೋಗಿ ಕೂರ್ತವೆ. ಆಗ ನಮಗೆ ಡಲ್ನೆಸ್ ಅಂತಕ್ಕಂಥದ್ದು ಬರುತ್ತೆ, ಹಾಗೆ ನಿದ್ದೆ ಕೂಡ ಬರುತ್ತೆ. ಈಗ ನಿದ್ದೆ ಬಂದಂಥ ಸಮಯದಲ್ಲಿ ಈ ಎನರ್ಜಿ ಕಣಗಳು ಕೂಡ ದೇಹವನ್ನು ರಿಪೇರಿ ಮಾಡ್ಬೋದು ಅಂತಕ್ಕಂಥ ಒಂದು ಸಿದ್ಧಾಂತ ಇಟ್ಟುಕೊಂಡ್ಬಿಟ್ಟು ನಿದ್ದೆ ತರಿಸ್ತಕ್ಕಂಥ ಕಣಗಳು ಹೋಗಿ ನಿದ್ದೆ ಡಲ್ನೆಸ್ ಬಂದಾಗ ದೇಹ ಹೆಚ್ಚು ಚಟುವಟಿಕೆಯಿಂದ ಇರೋದಿಲ್ಲ. ಅಂತಹ ಸಂದರ್ಭದಲ್ಲಿ ಈ ಒಂದು ಎನರ್ಜಿ ಕಣಗಳು ಬಿಡುಗಡೆಯಾಗಿ ನಿದ್ದೆಯ ಜೊತೆಗೆ ತಮ್ಮ ಒಂದು ದೇಹದ ರಿಪೇರಿಯನ್ನು ಮಾಡ್ತವೆ. ಆದರೆ ಕಾಫಿ ಕುಡಿದಂಥ ಸಮಯದಲ್ಲಿ ಏನಾಗುತ್ತೆ ಅಂತಂದರೆ, ಈ ಕಾಫಿ ಕುಡಿದಾಗ ಈ ಒಂದು ಕಾಫಿಯಲ್ಲಿರ್ತಕ್ಕಂಥ ಕೆಫಿನ್ ಅಂತ ಕಣಗಳು ಈ ನಿದ್ದೆ ತರುವಂತಹ ಅಡೆನೋಸಿನ್ ಕಣಗಳು ಹೋಗಿ ಕೂರುವ ಜಾಗದಲ್ಲಿ ಈ ಒಂದು ಕಾಫಿಯ ಕೆಫಿನ್ನ ಕಣಗಳು ಹೋಗಿ ಕೂರ್ತವೆ. ಅಂತಹ ಸಂದರ್ಭದಲ್ಲಿ ಈ ಒಂದು ನಿದ್ದೆ ತರಿಸುವಂತಹ ಒಂದು ಅಡೆನೋಸಿನ್ ಕಣಗಳು ಕೂರಲು ಜಾಗ ಇರೋದಿಲ್ಲ. ಸೊ ಹಾಗಾಗಿ ನಿದ್ದೆ ತರಿಸುವಂತಹ ಒಂದು ಕಣಗಳು ಮೆದುಳಿನ ನ್ಯೂರಾನ್ಗಳಲ್ಲಿ ಕೂರದೇ ಇದ್ದಾಗ ನಮಗೆ ನಿದ್ದೆ ಬಂದಂತಾಗೋದಿಲ್ಲ, ಅಂದರೆ ಲೇಜಿನೆಸ್ ಬರೋದಿಲ್ಲ. ಅದೇ ರೀತಿ ನಾವು ಕಾಫಿ ಕುಡಿದಾಗ ಡಲ್ನೆಸ್ ಹೋಗೋದ್ರ ಜೊತೆಗೆ ನಮಗೆ ಒಂಥರ ಹ್ಯಾಪಿನೆಸ್ ಫೀಲ್ ಆಗುತ್ತೆ, ಅಂದರೆ ಖುಷಿಯ ಒಂಥರ ಅನುಭವ ಆಗುತ್ತೆ. ಅದು ಹೇಗಾಗುತ್ತೆ ಅಂತಂದರೆ, ಈ ಒಂದು ಕಾಫಿನ ಕೆಫಿನ್ ಕಣಗಳು ಮೆದುಳಿನ ನ್ಯೂರಾನ್ಗಳ ರಿಸೆಪ್ಟರ್ಗಳಲ್ಲಿ ಕೂತಾಗ ಆ ನ್ಯೂರಾನ್ಗಳ ರಿಸೆಪ್ಟರ ಪಕ್ಕದಲ್ಲಿ ಡೊಪಮಿನ್ ಅಂತ ಒಂದು ಕಣಗಳು ಕೂರ್ತವೆ. ಈ ಡೊಪಮಿನ್ಗಳು ಕೂಡ ಒಂದು ಅದರ ಒಂದು ಪಕ್ಕದಲ್ಲಿ ಕೂರೋಕೆ ಸರಿಯಾದಂಥ ಜಾಗ ಆಗುತ್ತೆ. ಹಾಗಾಗಿ ನಿಮಗೆ ಖುಷಿಯಾದಂಥ ಒಂದು ಅನುಭವ ಆಗುತ್ತೆ. ಆದರೆ ನಿದ್ದೆ ತರಿಸುವಂಥ ಒಂದು ಈ ಅಡೆನೋಸಿನ್ ಕಣಗಳು ಮೆದುಳಿನ ನ್ಯೂರಾನ್ಗಳ ರಿಸೆಪ್ಟರ್ಗಳಲ್ಲಿ ಕೂತಾಗ ಡೊಪಮಿನ್ ಕಣಗಳು ಆ ಒಂದು ನಿದ್ದೆ ತರಿಸಕ್ಕಂಥ ಅಡೆನೋಸಿನ್ ಕಣಗಳ ಪಕ್ಕದಲ್ಲಿ ಕೂರೋಕೆ ಆಗೋದಿಲ್ಲ. ಸೊ ಹೀಗಾಗಿ ನಿದ್ದೆ ಬಂದಾಗ ನಮಗೆ ಒಂಥರ ಡಲ್ನೆಸ್ ಫೀಲ್ ಆಗುತ್ತೆ.